ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಯಾಗುವ ದಿನ ಭಾರತದ ಕರಾಳ ದಿನ ಅಂದಿದ್ದಾರೆ. ಇದೊಂದು ಧಾರ್ಮಿಕ ನಂಬಿಕೆಯ ರಾಜಕೀಕರಣ ಅಂತ ಹೇಳಿದ್ದಾರೆ. ಈ ಇಡೀ ಕಾರ್ಯಕ್ರಮ ಇದೆಯಲ್ಲ, ಇದೊಂದು ಪೊಲಿಟಿಕಲ್ ಕಾರ್ಯಕ್ರಮ ರೀ, ಇದೊಂದು BJP ಕಾರ್ಯಕ್ರಮ, ನಾವ್ಯಾಕೆ ಹೋಗಬೇಕು ಅನ್ನೋದು ಅವರ ಪ್ರಶ್ನೆ. ರಾಮ ಅನ್ನೋದು ಬರೀ ಹಿಂದೂಗಳ ಆರಾಧ್ಯ ದೈವ ಅನ್ನೋ ರೀತಿಯ ಮತ್ತು ಭಾರತೀಯ ಜನತಾ ಪಕ್ಷ ಪ್ರಣೀತ ರಾಜಕಾರಣದ ಕೇಂದ್ರ ಭಾಗ ಅನ್ನೋ ರೀತಿಯ ಒಂದು ವಾತಾವರಣ, ಒಂದು ನೆರೇಟಿವ್ ಈಗ ಸೆಟ್ ಆಗಿದೆ. ರಾಮ ಮಂದಿರದ ಹೋರಾಟಕ್ಕೆ ರಾಜಕೀಯ ಶಕ್ತಿಯನ್ನು ಕೊಟ್ಟು ಅದರಿಂದ ತಾನೂ ರಾಜಕೀಯ ಶಕ್ತಿಯನ್ನು ಪಡ್ಕೊಂಡಿದ್ದು ಭಾರತೀಯ ಜನತಾ ಪಕ್ಷ. So my question is, why boycott? ನಮಸ್ಕಾರ. ಒಂದು ದೊಡ್ಡ ವಿಷಯದ ಬಗ್ಗೆ ಒಂದು ಚಿಕ್ಕ ಪ್ರಶ್ನೆ ಇಟ್ಕೊಂಡು ಕೂತ್ಕೊಂಡಿದ್ದೀನಿ. Why boycott? ಯಾಕೆ ಬಹಿಷ್ಕಾರ ಹಾಕಬೇಕು ಅಂತ ಒಂದು ನಾಲ್ಕು ಹೇಳಿಕೆಗಳನ್ನ ಹೇಳ್ಬಿಡ್ತೀನಿ, ಆಮೇಲೆ ಯಾವ ವಿಷಯದ ಬಗ್ಗೆ ಅನ್ನೋದು ಚರ್ಚೆ ಮಾಡ್ತಾ ಹೋಗ್ಬೋದು. ಕರಾಳ ದಿನ ಅಂದಿದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಯಾಗುವ ದಿನ ಭಾರತದ ಕರಾಳ ದಿನ ಅಂದಿದ್ದಾರೆ ಸಮಾಜವಾದಿ ಪಕ್ಷದ ಸಂಸದ ಶಫೀಕುರ್ ರಹಮಾನ್ ಅವರು. ಕೇರಳ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು VM Sudheeran ಅವರ ಪ್ರಕಾರ ಜಾತ್ಯತೀತ ಪಕ್ಷದವರು ಯಾರೂ ಇದರ ಉದ್ಘಾಟನೆಗೆ ಹೋಗಬಾರದು, ಅಲ್ಲಿಗೆ ಹೋಗಬಾರದು ಅಂತ. ಇನ್ನೊಂದು ಸಮಸ್ತ ಅಂತ ಕರೀತಾರೆ, ಇಂಡಿಯನ್ ಯೂನಿಯನ್ ಆಫ್ ಮುಸ್ಲಿಂ ಲೀಗಿನ ಸಹವರ್ತಿ ಪಕ್ಷ, ಕಾಂಗ್ರೆಸ್ಗೂ ಕೂಡ ಸಹವರ್ತಿ ಪಕ್ಷ. ಆ ಪಕ್ಷ ಹೇಳಿರೋದು ಕೂಡ ಜಾತ್ಯತೀತ ನಿಲುವಿನ ಯಾರೂ ಕೂಡ ಈ ಕಾರ್ಯಕ್ರಮಕ್ಕೆ ಹೋಗಬಾರದು ಅಂತ. CPM general secretary, communist ಪಾರ್ಟಿಯ ಜನರಲ್ ಸೆಕ್ರೆಟರಿ ಸೀತಾರಾಮ್ ಯೆಚೂರಿ ಅವರು ಇದೊಂದು ಧಾರ್ಮಿಕ ನಂಬಿಕೆಯ ರಾಜಕೀಕರಣ ಅಂತ ಹೇಳಿದ್ದಾರೆ. ಶಿವಸೇನೆ ಸಂಜಯ್ ರಾವುತ್ ಅವರು ಅವ್ರು ಹೇಳೋದೇನೆಂದರೆ, ಈ ಇಡೀ ಕಾರ್ಯಕ್ರಮ ಇದೆಯಲ್ಲ, ಇದೊಂದು ಪೊಲಿಟಿಕಲ್ ಕಾರ್ಯಕ್ರಮ ರೀ, ಇದೊಂದು BJP ಕಾರ್ಯಕ್ರಮ, ನಾವ್ಯಾಕೆ ಹೋಗಬೇಕು ಅನ್ನೋದು ಅವರ ಪ್ರಶ್ನೆ. ಶಶಿ ತರೂರ್ದು ಸಂದಿಗ್ಧ ಏನಂದರೆ, ಭಾಳ ಚೆನ್ನಾಗಿ ಹೇಳಿದ್ದಾರೆ ಅವರು, ಅಲ್ಲ ನಾವು ಅಲ್ಲಿಗೆ ಹೋದರೆ BJP ಹಣದ ಬಲೆಗೆ ನಾವು ಬಿದ್ವಿ ಅಂತಾಗತ್ತೆ, ಹೋಗದೇ ಇದ್ದರೆ ನಾವು ಹಿಂದೂ ವಿರೋಧಿ ಅನ್ನೋ ಹಣೆಪಟ್ಟಿ ಅಂಟಿಸ್ಕೊಂಡ್ಬಿಡ್ತೀವಿ, ಇದು ಆಗಬಾರ್ದು, ಬಟ್ ಈಗ ಆಗ್ತಾ ಇದೆ ಅನ್ನೋದು ಅವರ ಸಂದಿಗ್ಧ. ಇನ್ನೊಬ್ಬ ಕಾಂಗ್ರೆಸ್ನವರು ಸ್ಯಾಮ್ ಪಿತ್ರೋಡ ಅವರು, ಇವರು ರಾಹುಲ್ ಗಾಂಧಿಯವರ ಬ್ರೈನ್ ಅಂತಲೇ ಹೇಳ್ತಾರೆ ಈಗಿನ ದಿನಗಳಲ್ಲಿ. ಅಂದರೆ ರಾಹುಲ್ ಗಾಂಧಿಯವರ ಆಲೋಚನೆಗಳೆಲ್ಲ ಸ್ಯಾಮ್ ಪಿತ್ರೋಡ ಅವರ ಆಲೋಚನೆಗಳು ಅನ್ನೋ ರೀತಿಯ ಒಂದು ಭಾವನೆ ಇದೆ. ಆ ಸ್ಯಾಮ್ ಪಿತ್ರೋಡ ಅವರು ಹೇಳೋ ಪ್ರಕಾರ ಇದೇ ನ್ಯಾಷನಲ್ ಫೆಸ್ಟಿವಲ್ ಏನ್ರಿ, ಎಲ್ಲರೂ ಹೋಗೋದಕ್ಕೆ ಯಾರು ಹೋಗಬೇಕೋ ಅವ್ರು ಹೋಗ್ತಾರೆ ಬಿಡಿ ಅಂತ.
ಇದಿಷ್ಟು ಹೇಳಿಕೆಗಳು ರಾಮ ಮಂದಿರ ಉದ್ಘಾಟನೆಯ ವಿಚಾರದ ಬಗ್ಗೆ ಇರುವಂಥದ್ದು. ಕಾಂಗ್ರೆಸ್ ಪಕ್ಷ ತನ್ನ ಅಧಿಕೃತ ನಿಲುವನ್ನು ಇನ್ನೂ ತಿಳಿಸಿಲ್ಲ. ಆಹ್ವಾನ ಹೋದ ಮೇಲೆ ಆ ಪಕ್ಷದ ಮುಖಂಡರು ಸೋನಿಯಾ ಗಾಂಧಿಯವರು ವಿಶೇಷವಾಗಿ, ಅವರಿಗೆ ಮಾತ್ರ ಆಹ್ವಾನ ಪತ್ರಿಕೆ ಹೋಗಿರೋದು ಆಸ್ ಆಫ್ ನಾವು, ಅವರು ಭಾಗವಹಿಸ್ತಾರೋ ಇಲ್ಲವೋ ಅನ್ನೋದು ಅಧಿಕೃತವಾಗಿ ಗೊತ್ತಾಗಿಲ್ಲ. ಸಮಾಜವಾದಿ ಪಕ್ಷದವರು ನಮಗೆ ಆಹ್ವಾನ ಬಂದರೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ತೃಣಮೂಲ ಕಾಂಗ್ರೆಸ್ನವರು ಬಹುತೇಕ ಹೋಗಲಿಕ್ಕಿಲ್ಲ. ಹೀಗೆ ಇಂಡಿ ಮೈತ್ರಿಕೂಟದ ವಿಪಕ್ಷದಲ್ಲಿರುವ ಭಾರತೀಯ ಜನತಾ ಪಕ್ಷದ ಎದುರಾಳಿ ಪಕ್ಷದ ಕೂಟದಲ್ಲಿರುವ ಎಲ್ಲ ಪಕ್ಷಗಳು ಒಂದು ರೀತಿಯ ಗೊಂದಲಕ್ಕೆ ಬಿದ್ದುಬಿಟ್ಟಿದ್ದಾವೆ. ರಾಮ ಮಂದಿರ ವಿಚಾರದಲ್ಲಿ ಏನು ಮಾಡಬೇಕು ಅಂತ ಭಿನ್ನ ಭಿನ್ನ ಧ್ವನಿಗಳು ಬರ್ತಾ ಇವೆ. ಇದೆಲ್ಲದರ ಮಧ್ಯೆ ಬಂದರೆ ಇನ್ನೊಂದು ಸುದ್ದಿ ಏನಂತಂದರೆ, ರಾಮ ಜನ್ಮಭೂಮಿ ವಿವಾದದ ಒಬ್ಬ ಪೆಟಿಷನರ್ ಇದ್ರಲ್ಲ, ಬಾಬ್ರಿ ಮಸೀದಿ ಪರವಾದ ಪೆಟಿಷನರ್, ಮುಸ್ಲಿಂ ಸಮುದಾಯದ ಪರವಾದ ಪೆಟಿಷನರ್ ಇಕ್ಬಾಲ್ ಅನ್ಸಾರಿ ಅವರು ಹೇಳಿದ್ದಾರೆ, ನನಗೆ ಆಹ್ವಾನ ಬಂದಿದೆ, ನಾನು ಹೋಗ್ತೀನಿ ಅಂತ. ಇದು ಒಂದು ಪಾಸಿಟಿವ್ ಬೆಳವಣಿಗೆ ಅಂತ ನಾನು ಹೇಳೋದು. ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷದಲ್ಲಿರುವಂಥವರು, ಇಂಡಿ ಮೈತ್ರಿಕೂಟದ ಪಕ್ಷಗಳು ಯಾಕೆ ಬಾಯ್ಕಾಟ್ ಬಗ್ಗೆ ಮಾತಾಡ್ತಾ ಇವೆ, ಯಾಕೆ ಹಿಂಜರಿಕೆ ಅವಕ್ಕೆ ಈ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಅನ್ನೋದು ಒಂದು ಪ್ರಶ್ನೆ. See, there are political reasons. The whole event is being politicised, no doubt about that. ಯಾಕೆ ಅಂತಂದರೆ ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯ ಕಾರ್ಯಕ್ರಮದ ಮಂಚೂಣಿಯಲ್ಲಿರೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಅವರೇ ಇರ್ತಾರೆ. ಹಾಗಾಗಿ ಇಡೀ ಕಾರ್ಯಕ್ರಮದ ಕೇಂದ್ರ ಬಿಂದು ಮೋದಿಯವರಾಗಿರ್ತಾರೆ. ಆ ಕಾರ್ಯಕ್ರಮವನ್ನು ಆವರಿಸಿಕೊಂಡಿರೋರೆಲ್ಲರೂ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಾಗಿರ್ತಾರೆ. yogi adityanath ಅಲ್ಲಿರ್ತಾರೆ. ಒಟ್ಟಾರೆಯಾಗಿ ಅದೊಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ ಅಂತ ಆಗಿದೆ, ನೋ ಡೌಟ್ ಅಬೌಟ್ that. ಅಲ್ಲಿ ಪ್ರಾಬಬ್ಲಿ ಭಾರತೀಯ ಜನತಾ ಪಕ್ಷ it feels entitled to it. ಅದು ಏನಂತಂದರೆ, ಈ ರಾಮ ಜನ್ಮಭೂಮಿ ವಿವಾದ ಇದೆಯಲ್ಲ, ಅದು ಇವತ್ತು ನೆನ್ನದಲ್ಲ, 500 ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರೋ ಥರದ್ದು. ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ. ಸ್ಪೊರಾಡಿಕ್ಕಾಗಿ ಆಗೊಂದಿಷ್ಟು ಈಗೊಂದಿಷ್ಟು ಆಗೊಂದಿಷ್ಟು ಈಗೊಂದಿಷ್ಟು ನಡ್ಕೊಂಡು ಬರ್ತಾನೆ ಇತ್ತು. 1858ರಲ್ಲೇ 4 ಜನ ಸಿಖ್ ಹುಡುಗರು ಹೋಗಿ ಬಾಬ್ರಿ ಮಸೀದಿ ಒಳಗಡೆ ರಾಮನ ವಿಗ್ರಹ ಇಡಲಿಕ್ಕೆ ಪ್ರಯತ್ನ ಪಟ್ಟಿದ್ರು 1858ರಲ್ಲಿ, when British were here. ಹಾಗೆ ಅಂದರೆ ಸಿಖ್ ಹುಡುಗರು ಹೋಗಿ ಇಟ್ಟಿದ್ದಾರೆ ಅನ್ನೋದೇ ಆಗಿನ ಕಾಲಕ್ಕೆ ಆಶ್ಚರ್ಯ ಆಗಿರಲಿಲ್ಲ, ಈಗಿನ ಕಾಲಕ್ಕೆ ಆಶ್ಚರ್ಯ ಆಗುತ್ತೆ. ಇದು ಯಾಕೆ ಅಂತಂದರೆ ರಾಮ ಅನ್ನೋದು ಬರೀ ಹಿಂದೂಗಳ ಆರಾಧ್ಯ ದೈವ ಅನ್ನೋ ರೀತಿಯ ಮತ್ತು ಭಾರತೀಯ ಜನತಾ ಪಕ್ಷ ಪ್ರಣೀತ ರಾಜಕಾರಣದ ಕೇಂದ್ರ ಭಾಗ ಅನ್ನೋ ರೀತಿಯ ಒಂದು ವಾತಾವರಣ, ಒಂದು ನೆರೇಟಿವ್ ಈಗ ಸೆಟ್ ಆಗಿದೆ. But if you look back in history, Ramayana ಅನ್ನೋದು ಅದು ಭಾರತದಲ್ಲಿ ಹುಟ್ಟಿ ಜಗತ್ತಿನಾದ್ಯಂತ ಆವರಿಸಿಕೊಂಡಂಥ ಒಂದು ಕಥೆ. ಅದು ಇತಿಹಾಸನೋ, ರಾಮ ಅನ್ನೋ ಪುರುಷ ಇದ್ದನೋ ಇಲ್ವೋ, ಆ ವಿಚಾರಗಳು, ಆ ಚರ್ಚೆಗಳೆಲ್ಲ ಬೇರೆ ವಿಷಯ. ಬಟ್ ರಾಮಾಯಣ ಅನ್ನೋದು ನಮ್ಮ ಸಂಸ್ಕೃತಿಯ ಒಳಗೆ ಹಾಸುಹೊಕ್ಕಾಗಿರುವಂಥ ಒಂದು ಕೃತಿ. ರಾಮಾಯಣದ ಕಥೆ ಇದೆಯಲ್ಲ, ಅದು ಎಲ್ಲ ಕಡೆ ಹರಡ್ಕೊಂಡಿದೆ. ನೀವು ಪೂರ್ವಕ್ಕೆ ಹೋದರೆ ನೀವು ಥೈಲ್ಯಾಂಡು, ಇಂಡೋನೇಷ್ಯಾ, ಇವನ್ ಬ್ಯಾಂಕಾಕ್, ಕಾಂಬೋಡಿಯಾ, ಹೀಗೆ ಅನೇಕ ದೇಶಗಳಲ್ಲಿದೆ. ವೆಸ್ಟ್ಗೆ ಹೋದರೆ ನಿಮಗೆ ಗಲ್ಫ್ ರಾಷ್ಟ್ರಗಳಲ್ಲಿ ರಾಮಾಯಣದ ಒಂದಿಷ್ಟು ಕುರುಹುಗಳಿವೆ ಅಂತ ಮಾತಾಡ್ತಾರೆ. ದಕ್ಷಿಣ ಅಮೆರಿಕಾದಲ್ಲಿದೆ ಅಂತಿದೆ. ಕೆಲವು ವರ್ಷಗಳ ಹಿಂದೆ ಬೆಂಗಳೂರಿನ ಒಂದು ಖಾಸಗಿ ಯೂನಿವರ್ಸಿಟಿಯಲ್ಲಿ ರಾಮಾಯಣದ ಬಗ್ಗೆ ಒಂದು ಸಿಂಪೋಸಿಯಂ ನಡೀತು, 2 ದಿನದ ಸಿಂಪೋಸಿಯಂ. ಅಲ್ಲಿಗೆ ಜಗತ್ತಿನ ಬಹುತೇಕ ಎಲ್ಲ ದೊಡ್ಡ ರಾಷ್ಟ್ರಗಳಿಂದ ವಿದ್ವಾಂಸರುಗಳು ಬಂದಿದ್ದರು. ಆ ವಿದ್ವಾಂಸರುಗಳು ತಮ್ಮ ಇಡೀ ಬದುಕನ್ನೇ ರಾಮಾಯಣದ ಅಭ್ಯಾಸಕ್ಕೆ, ಅಧ್ಯಯನಕ್ಕೆ ಮೀಸಲಿಟ್ಟಿದ್ದಾರೆ. They have dedicated themselves. They also have Ramayana study centers in their respective countries. ಆ ಥರದ ಒಂದು ಪೆನಿಟ್ರೇಷನ್ ರಾಮಾಯಣದ್ದು ಎಲ್ಲ ಕಡೆ ಆಗಿದೆ. ಹೇಗಾಯಿತು, ಅದಕ್ಕೇನು ಕಾರಣ? ರಾಮನೇ ಎಲ್ಲ ಕಡೆ ಓಡಾಡಿದ್ನೋ ಇಲ್ವೋ, ರಾಮಾಯಣದ ಕಥೆ ಎಲ್ಲ ಕಡೆ ಓಡಾಡಿತ್ತೋ ಇಲ್ವೋ, ಅದೆಲ್ಲ that's a different part of it. But Ramayana ಅನ್ನೋದು ಭಾರತೀಯ ಸಂಸ್ಕೃತಿಯ it had become a part of our psyche, a part of our civilization. ಆ ಥರ ಇತ್ತು. ಹಾಗಿದ್ದದ್ದನ್ನು ಈ ಏನು ಮಾಡಿಬಿಟ್ರು ಅಂತಂದರೆ, ಈ ನಮ್ಮಲ್ಲಿ ಲೆಫ್ಟ್ ಇನ್ಫ್ಲೂಯೆನ್ಸ್ಡ್ ಪೊಲಿಟಿಕ್ಸ್ ಸ್ವಾತಂತ್ರ್ಯ ಬಂದ ನಂತರದಿಂದನೂ ಇದೆ. ಲೆಫ್ಟ್ ಐಡಿಯಾಲಜಿ ಹೇಳೋದೇನಂತಂದರೆ, ಧರ್ಮ ಅನ್ನೋದು ಒಂದು ಅಫೀಮು ಅಂತ, ಆ ಸಿದ್ಧಾಂತದ ಮೇಲೆ ಬದುಕ್ತಿರುವಂಥ, ಆ ಸಿದ್ಧಾಂತವನ್ನು ಪ್ರತಿಪಾದಿಸುವಂಥ, ಅದನ್ನು ನಂಬಿರುವಂಥ ಪಕ್ಷ ಅದು. ಅದರಲ್ಲಿ ಒಂದು ದ್ವಂದ್ವ ಇಲ್ಲ ಆ ಪಕ್ಷಕ್ಕೆ. They are very clear about that. BJP ಹೇಗೆ ನಾವು ಹಿಂದುತ್ವದ ಪರ, ನಾವು ಹಿಂದೂ ಧರ್ಮದ ಪರ, ಹಿಂದೂ ಧಾರ್ಮಿಕ ಭಾವನೆಗಳ ಪರ ಅಂತ BJPಯವರು ಹೇಳ್ತಾರೋ, ಆ ಥರದ ಒಂದು ಕನ್ವಿಕ್ಷನ್ ಲೆಫ್ಟಿಸ್ಟ್ಸ್ಗೂ ಇದೆ. ಬಟ್ ಪ್ರಾಬ್ಲಮ್ ಏನಂತಂದರೆ, ಯಾವುದೇ ಸಂಸ್ಕೃತಿಯಲ್ಲಿ ನೀವು ಧರ್ಮ ಬೇಡ ಅಂತ ಹೇಳ್ಬೋದು, ಧರ್ಮಾತೀತವಾಗಿರೋಣ ಅಂತ ಹೇಳ್ಬೋದು. ಆದರೆ ಧರ್ಮದ ವಿಚಾರ ಚರ್ಚೆ ಮಾಡ್ತಾ ಮಾಡ್ತಾ ದೇವರ ವಿಚಾರಕ್ಕೆ ಬಂದಾಗ, ದೇವರು ಅನ್ನೋದು ನಂಬಿಕೆಯ ಒಂದು ಭಾಗ ಆಗಿರುವಾಗ, ದೇವರನ್ನು ತಿರಸ್ಕಾರ ಮಾಡೋ ರೀತಿಯ ಕೆಲಸಗಳು ನಡೆದಾಗ ಪ್ರಾಬಬ್ಲಿ ಒಂದು ಸಮುದಾಯದ ಒಳಗಡೆ ಅದೊಂದು ಸಣ್ಣ ಅಸಮಾಧಾನದ ಹೊಗೆಯನ್ನು ಹೊತ್ತಿಸಬಹುದು. ಆ ಥರದ ಒಂದು ಅಸಮಾಧಾನದ ಕಿಡಿ ಎಲ್ಲರ ಏನೋ ಅನೇಕ ಜನಗಳಲ್ಲಿ ಹುಟ್ಟುಕೊಂಡಾಗ ಅದನ್ನು ರಾಜಕೀಯವಾಗಿ ನಾವು ಒಂದು ಇಡೀ ಹಿಂದೂ ಸಮುದಾಯವನ್ನು ಸೇರಿಸಲಿಕ್ಕೆ ಬಳಸ್ಕೋಬಹುದು ಅಂತ ಬಹುಶಃ ಭಾರತೀಯ ಜನತಾ ಪಕ್ಷಕ್ಕೆ ಅನ್ಸಿರ್ಬೇಕು. ಅದು ಅನಿಸಿದ್ದು ಕೂಡ ಯಾವಾಗ, ನಾನು ಓದಿರೋ ಇತ್ತೀಚಿನ ಹಿಸ್ಟ್ರಿ ಪ್ರಕಾರ 1984 ಆಗ ಭಾರತೀಯ ಜನತಾ ಪಕ್ಷಕ್ಕೆ 2 ಸೀಟ್ ಬಂತು ಪಾರ್ಲಿಮೆಂಟ್ನಲ್ಲಿ. ಆಗ ಮೊತ್ತ ಮೊದಲ ಬಾರಿಗೆ ಪಾರ್ಲಿಮೆಂಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಸದಸ್ಯರು ರಾಮ ಮಂದಿರದ ಬಗ್ಗೆ, ayodhya ಬಗ್ಗೆ ಮಾತಾಡಿದರು. ಅದು ಯಾಕೆ ಅಂತಂದರೆ, ಅದಕ್ಕೆ 3 ವರ್ಷಗಳ ಮುಂಚೆ ತಮಿಳುನಾಡಿನ ಮೀನಾಕ್ಷಿಪುರಂನಲ್ಲಿ 1100 ದಲಿತರು ಸಾಮೂಹಿಕವಾಗಿ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿದ್ದರು. ಆಗ ಮತಾಂತರ ನಿಷೇಧ ಕಾಯ್ದೆ ಬರಬೇಕು, ಹಾಗೆ ಹೀಗೆ ಅಂತೆಲ್ಲ ಒಂದಿಷ್ಟು ವಾದಗಳು ನಡೆದಿದ್ದವು. ಆಗ ಬಹುಶಃ BJP realise we need a common thread to bind everyone together. ಆ ಕಾಮನ್ ಥ್ರೆಡ್ ಯಾವುದು ಅಂತ ನೋಡಿದಾಗ ರಾಮ ಅನ್ನುವ ದೇವರ ಮೇಲಿನ ಭಕ್ತಿ ಅಥವಾ ದೇವರ ಮೇಲಿನ ಪ್ರೀತಿ ಅಥವಾ ರಾಮ ಎನ್ನುವ ಭಾವ ಜಾತಿಗಳನ್ನು ಮೀರಿ ಎಲ್ಲರಲ್ಲೂ ಸೇರಿ ಹೋಗಿದೆ ಅನ್ನೋದು ಇತ್ತು. Because I told it the part of our civilisation ಅಂತೇಳಿ ಸಾಂಸ್ಕೃತಿಕವಾಗಿ ಸೇರಿ ಹೋಗಿತ್ತು. ಪಕ್ಷಾತೀತವಾಗಿ ಇವತ್ತಿಗೂ ಕೂಡ ನೀವು ನೋಡಿ, ಕಾಂಗ್ರೆಸ್ಸು, BJP, JDS, ಸಮಾಜವಾದಿ ಪಕ್ಷ, ಯಾವುದೇ ಪಕ್ಷ, ತೃಣಮೂಲ ಕಾಂಗ್ರೆಸ್, ಯಾವುದೇ ಪಕ್ಷ ತಗೊಂಡ್ರು ಆ ಪಕ್ಷದ ಒಳಗಡೆ ಇರುವವರು ಇವತ್ತು ರಾಮ ಜನ್ಮಭೂಮಿಯಲ್ಲಿ ನಡೆಯುತ್ತಿರುವಂಥ ರಾಮ ಮಂದಿರದ ಉದ್ಘಾಟನೆಯನ್ನು ವಿರೋಧಿಸುವವರಲ್ಲೂ ಕೂಡ ರಾಮನನ್ನು ಇಷ್ಟಪಡುವವರು ಇರ್ತಾರೆ, ರಾಮ ಭಕ್ತರಿರ್ತಾರೆ. ಹಾಗಾಗಿ ಈ ಮಂದಿರದ ಉದ್ಘಾಟನೆ ವಿರೋಧಿಸೋರೆಲ್ಲ ರಾಮ ವಿರೋಧಿಗಳು, ಹಿಂದೂ ವಿರೋಧಿಗಳು ಅನ್ನೋ ಥರದ ಒಂದು ಕೂಗಾಟ ಇದೆಯಲ್ಲ, ಅದು ರಾಜಕೀಯ ಪ್ರೇರಿತವಾದ್ದು. What I wanted to say was, ಹೀಗೆ ರಾಮ ಜಾತಿಗಳನ್ನು ಧರ್ಮಗಳನ್ನು ಮೀರಿ ಎಲ್ಲರ ಭಾವನೆಯ ಭಾಗ ಆಗೋಗಿದ್ದಾನೆ ಅಂತಾದಾಗ ಅದನ್ನು ಬಳಸಿಕೊಂಡು ರಾಜಕೀಯವಾಗಿ ಒಂದು ಶಕ್ತಿಯನ್ನು ಕಟ್ಟೋದಕ್ಕೆ, ಶಕ್ತಿಯನ್ನು ತನಗೆ ತಾನು ಪಡ್ಕೊಳ್ಳೋದಕ್ಕೆ ಭಾರತೀಯ ಜನತಾ ಪಕ್ಷ ಹೊರಡ್ತು. ಹಾಗಾಗಿ ಅಲ್ಲಿ ತನಕ ಅನೇಕ ಸಂಘಟನೆಗಳು, ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಮಹಾಸಭಾ, ಈ ಥರ ಅನೇಕ ಸಂಘಟನೆಗಳ ಮೂಲಕ ನಡೀತಿದ್ದ ರಾಮ ಮಂದಿರದ ಹೋರಾಟಕ್ಕೆ ರಾಜಕೀಯ ಶಕ್ತಿಯನ್ನು ಕೊಟ್ಟು ಅದರಿಂದ ತಾನೂ ರಾಜಕೀಯ ಶಕ್ತಿಯನ್ನು ಪಡ್ಕೊಂಡಿದ್ದು ಭಾರತೀಯ ಜನತಾ ಪಕ್ಷ. ಹಾಗಾಗಿ ಇವತ್ತು ಮಂದಿರ ಅಲ್ಲಾಗ್ತಿದೆ ಅಂತಂದರೆ BJP feels entitled, ಅದು ನಮ್ಮದು ಅಂತ ಅಂದುಕೊಳ್ಳೋ ಭಾವ ಇರಬಹುದು. ಹಾಗಾಗಿ ಆ ಇಡೀ ಕಾರ್ಯಕ್ರಮ BJPಯ ಕಾರ್ಯಕ್ರಮ ಅಂತ ಆಗ್ತಾಯಿದೆ, no doubt about that. But ಅದನ್ನು ಬಹಿಷ್ಕರಿಸುವುದರಿಂದ, ಅದನ್ನು ಬಾಯ್ಕಾಟ್ ಮಾಡೋದ್ರಿಂದ ವಿರೋಧ ಪಕ್ಷಗಳು ಯಾವ ಸಂದೇಶವನ್ನು ಯಾರಿಗೆ ಕೊಡ್ತಾ ಇವೆ, what purpose is it serving, ಆ ಪ್ರಶ್ನೆಯನ್ನು ಕೇಳ್ಕೋಬೇಕಾಗತ್ತೆ. Politically as well as Bharat Jodo ಅಂತ ಹೇಳ್ತಾರಲ್ಲ, ಆ ಭಾರತ್ ಜೋಡೋ ಅನ್ನುವ ಆಶಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ರಾಜಕೀಯದ ಲೆಕ್ಕಾಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಎರಡೂ ಪರ್ಪಸ್ನ ಸರ್ವ್ ಮಾಡ್ತಿಲ್ಲ ಅಂತ ನನಗನ್ಸೋದು. I'll come to the political part of it. ಈಗ ಒಂದು ಪಕ್ಷ ಒಂದು ಕಾರ್ಯಕ್ರಮವನ್ನು ಪ್ರಧಾನಮಂತ್ರಿಯವರು ಆ ಪಕ್ಷದವರಾಗಿರೋದ್ರಿಂದ ಮತ್ತು ಆ ಪಕ್ಷ ಇದು ತನ್ನ ಕಾರ್ಯಕ್ರಮ ಅಂತ ತಾನು ಅಂದುಕೊಂಡು ಮುಂದೆ ಹೋಗಿರೋದ್ರಿಂದ, ಪ್ರಧಾನಮಂತ್ರಿಯವರ ಭಾಗವಹಿಸ್ತಿರೋದ್ರಿಂದ ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರ್ಬೋದು. But if you stay away from it, you are allowing them to kind of get away with it, run away with it, ಅಲ್ವಾ? ಅದನ್ನು ಸಂಪೂರ್ಣವಾಗಿ ತಮ್ಮದೇ ಕಾರ್ಯಕ್ರಮ ಅಂತ ಮಾಡ್ಕೊಂಬಿಡ್ಬೋದು. ಅಫ್ಕೋರ್ಸ್ Prime Minister Modi will take the center stage there. But ಬೇರೆಯವರೆಲ್ಲರೂ ಹೋಗಿ ಅಲ್ಲಿ ಕೂತ್ಕೊಂಡ್ರೆ ಅಷ್ಟರ ಮಟ್ಟಿಗೆ ತಮ್ಮ ಪ್ರೆಸೆನ್ಸನ್ನು ತೋರಿಸಬಹುದಲ್ಲ, ತಮ್ಮ ಭಾವನೆಗಳನ್ನು ಅಲ್ಲಿ ಹೇಳಬಹುದಲ್ಲ. See, that is the message that you have to send out politically. ಈ ಪೋಲರೈಸೇಷನ್ ವಿಚಾರ ಬಂದಾಗ ಒಂದು ಪಕ್ಷ ಒಂದು ಧರ್ಮದ ಆಧಾರದಲ್ಲಿ ದೇಶವನ್ನು ಧ್ರುವೀಕರಣ ಮಾಡ್ತಿದೆ ಅಂತ ಹೇಳಿದಾಗ ವಿಪಕ್ಷಗಳು ಹೇಳೋದನ್ನೇ ಭಾರತೀಯ ಜನತಾ ಪಕ್ಷ ಇವತ್ತು ಆ ಕೆಲಸ ಮಾಡ್ತಿದೆ ಅಂತೇಳಿ. ಹಾಗೆ ಮಾಡ್ತಿರುವಾಗ ಆ ಪೋಲರೈಸೇಷನ್ಗೆ ನೀವು ಯಾಕೆ ಇನ್ನಷ್ಟು ಅವಕಾಶ ಕೊಡ್ತೀರಿ? If you stay away from it, you are actually strengthening polarisation ಅಂತ ನನಗನ್ಸೋದು. ಆ ಪೋಲರೈಸೇಷನ್ಗೆ ಅವಕಾಶ ಕೊಡದಲೇ ನಾವು ಇದರಲ್ಲಿ ಭಾಗಿಗಳ್ರಿ, we are a part of it, why not ಅನ್ನೋ ಥರದ ಒಂದು ಸಂದೇಶ ಹೋದರೆ will it not help them politically ಅನ್ನೋದು ನನ್ನ ಪ್ರಶ್ನೆ, ರೈಟ್? ಪೊಲಿಟಿಕಲ್ ಲೆಕ್ಕಾಚಾರಗಳಿಲ್ಲದೆ ಯಾವ ರಾಜಕೀಯ ಪಕ್ಷನೂ ಏನೂ ಮಾಡೋದಿಲ್ಲ. ಸೊ ಒಂದಿಷ್ಟು ಪೊಲಿಟಿಕಲ್ ಮೈಲೇಜ್ ಇಲ್ಲೂ ಇದೆ ಅನ್ನೋದು ಬಹುಶಃ ವಿಪಕ್ಷಗಳಿಗೆ ಅರ್ಥ ಆಗಬೇಕೇನೋ ಅಂತ ನನಗನ್ಸುತ್ತೆ. ವಿಪಕ್ಷಗಳು ಇವತ್ತು ಇಂಡಿ ಮೈತ್ರಿಕೂಟದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ. It's not easy to bring together all these parties with such strong leaders. ಎಲ್ಲರೂ ತಮ್ಮ ತಮ್ಮ ನೆಲೆಯಲ್ಲಿ ತುಂಬ ಗಟ್ಟಿಯಾದ ನಾಯಕರುಗಳು. ಅವ್ರು ಎಲ್ಲರನ್ನೂ ಸೇರಿಸಿ ಮೈತ್ರಿಕೂಟ ಅಂತ ಮಾಡ್ಕೊಳ್ಳೋದೇ ಕಷ್ಟ. ಮೈತ್ರಿಕೂಟ ಆಗಿದೆ, ಅದಿನ್ನೂ ಏನೇನೋ ಒಂದಿಷ್ಟು ಕಿತ್ತಾಟಗಳು ನಡೀಬೋದು. Finally I hope they'll stay together. ಹಾಗೆ ಒಟ್ಟು ಸೇರಿಕೊಂಡ ಪಕ್ಷಗಳು ಭಾರತೀಯ ಜನತಾ ಪಕ್ಷ ಯಾವುದೋ ಒಂದು ವಿಚಾರವನ್ನು ಹೈಜಾಕ್ ಮಾಡ್ಕೊಂಡು ಹೋಗ್ತಿದೆ ಅಂತಂದಾಗ they need not have to do that. ಅದರಿಂದ ದೂರ ಉಳ್ಕೊಂಡಾಗ ಆಗೋದು ಪೋಲರೈಸೇಷನ್. ಆ ಪೋಲರೈಸೇಷನ್ನ ಲಾಭ ಯಾರಿಗಾಗತ್ತೆ ಅನ್ನೋದು we all know about it. Why are they concerned? ಈ ರಾಮ ಜನ್ಮಭೂಮಿಯ ವಿವಾದ, it is a settled issue. Supreme Court ಹೇಳಿದ ಮೇಲೆ it was at the very root of it, it is a title issue ಅಷ್ಟೇ, ಭೂವಿವಾದ ಅದು. ಆ ಭಾವನಾತ್ಮಕ ವಿಚಾರಗಳನ್ನ ಬಿಟ್ಬಿಡಿ. ಆ ರಾಮ ಜನ್ಮಭೂಮಿಯ ವಿಚಾರಕ್ಕೆ ಬಂದರೆ the court had to treat it the title deed issue ಅಂತ ಹೇಳಿ ಅದು ಸೆಟ್ಲ್ ಆಗಿ ಹೋಗಿದೆ. Supreme Court has given its verdict, all the parties ಎಲ್ಲರೂ ಒಪ್ಕೊಂಡಿದ್ದಾರೆ. ನಾನು ಹೇಳಿದ್ನಲ್ಲ, ಇಕ್ಬಾಲ್ ಅನ್ಸಾರಿ ಅವರು ಒನ್ ಆಫ್ the petitioners, ನಾನು ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. So there is realisation. ಇದನ್ನು ಮತ್ತೆ ಮತ್ತೆ ಕೆದಕಿ ಮತ್ತೆ ಮತ್ತೆ ಇದನ್ನು ಒಂದು ವಿಭಜಕ ಕೇಂದ್ರವನ್ನಾಗಿ ಮಾಡುವ ಅಗತ್ಯ ಇಲ್ವೇನೋ ಅಂತ ನನಗನ್ಸೋದು. ಹಾಗಿರುವಾಗ when the issue is settled, opposition ಪಾರ್ಟಿಯವರು ಅಯ್ಯೋ ನಾವಲ್ಲಿಗೆ ಹೋಗಿಬಿಟ್ರೆ ಇನ್ಯಾರು ಏನು ಅಂದ್ಕೊಂಡ್ಬಿಡ್ತಾರೋ ಅನ್ನುವ ಆತಂಕವನ್ನು, ಹಿಂಜರಿಕೆಯನ್ನು ಇಟ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಂತ ನನಗನ್ಸುತ್ತೆ. That's point number one. Point number two, Bharat Jodo ಅನ್ನುವ ಒಂದು ನಿಜವಾಗಿಯೂ ಆಕರ್ಷಕವಾದ ಹೆಸರನ್ನು ಇಟ್ಕೊಂಡಂಥ ಒಂದು ಆಶಯವನ್ನು ಇಟ್ಕೊಂಡಂಥ ಯಾತ್ರೆಯನ್ನು ರಾಹುಲ್ ಗಾಂಧಿಯವರು ಮಾಡಿದರು, ಕಾಂಗ್ರೆಸ್ ಪಕ್ಷ ಮಾಡ್ತು. ಹಾಗೆ ಭಾರತ ಜೋಡೋ ಅಂತ ಹೊರಟವರು ಯಾವುದೋ ಒಂದು ಪಕ್ಷದವರು ವಿಭಜನೆ ಮಾಡ್ತಿದ್ದಾರೆ ಅಂತಂದಾಗ ಇವ್ರ ಕೆಲಸ ಏನಾಗಬೇಕು? ನಾವು ಜೋಡಿಸ್ತೀವಿ ಅಂತ ಆಗಬೇಕು. ಜೋಡಿಸ್ತೀವಿ ಅಂತಂದವರು ಮಧ್ಯದಲ್ಲಿರಬೇಕು. ಎಲ್ಲಿ ಬಿರುಕು ಬಿಡ್ತಾ ಇದೆಯೋ ಆ ಬಿರುಕಿನ ಹತ್ತಿರ ನಿಂತುಕೊಂಡು ಎರಡೂ ಬದಿಯವ್ರನ್ನ ಕರ್ಕೊಂಡು ಎಳ್ಕೊಂಡು ಆ ಬಿರುಕನ್ನು ಮುಚ್ಚಬೇಕು. ಅದು ಬಿಟ್ಬಿಟ್ಟು ನೀವು ಬಿರುಕು ಮೂಡಿಸ್ತಾ ಇದ್ದೀರಿ, ನೀವು ಆ ಕಡೆ ಹೋಗ್ತಾ ಇದ್ದೀರಿ ಅಂದ್ಬಿಟ್ಟು ನಾನು ಈ ಕಡೆ ಹೋದರೆ how will you achieve it? Bharat Jodo ಹೇಗೆ ಮಾಡ್ತೀರಿ? ನೀವು ಡಿವಿಷನ್ನ ಇನ್ನಷ್ಟು ಆಳವಾಗಿ ಸ್ಪಷ್ಟವಾಗಿ ಮಾಡಿಬಿಡ್ತೀರಿ ಅಷ್ಟೇ. ಅದು ಬೇಡವೇನು ಅಂತ ನಾನು ಹೇಳೋದು. So this whole Rama Mandira ನಿಮಗೆ ಯಾರಿಗಿಷ್ಟ ಇರಲಿ ಬಿಡಲಿ, ಅದು ಅಲ್ಲಿ ತಲೆ ಎತ್ತಿದೆ. ಅದೊಂದು ಸಾಂಸ್ಕೃತಿಕ ಕೇಂದ್ರವಾಗಿ ಖಂಡಿತವಾಗ್ಲೂ ಬೆಳೆಯುತ್ತೆ. ಈ ದೇಶದ ಎಲ್ಲರ ಏನು ಎಲ್ಲರ ಅಂತ ಹೇಳಲ್ಲ, ಬಹುತೇಕ ಜನರ ಒಳಗಡೆ, ಮನಸ್ಸಿನ ಒಳಗಡೆ ರಾಮನ ಬಗ್ಗೆ ಒಂದು ಪ್ರೀತಿ, ಒಂದು ಕನ್ಸರ್ನ್ ಇರುತ್ತೆ. ರಾಮನನ್ನು ದೇವ ಅಂದುಕೊಂಡವರು, ರಾಮನನ್ನು ಮಹಾಪುರುಷ ಅಂದ್ಕೊಂಡವರು, ರಾಮನನ್ನು ಮರ್ಯಾದಾ ಪುರುಷೋತ್ತಮ ಅಂದ್ಕೊಂಡವರು, ಅವರವರು ಅವರವರ ಭಾವಕ್ಕೆ ತಕ್ಕ ಹಾಗೆ ಪೂಜೆ ಮಾಡ್ತಾರೆ. ಈಗ ಮೊನ್ನೆ ಆಂಜನೇಯ ಅವರು ಸಿದ್ದರಾಮನೇ ನಮ್ಮ ರಾಮ, ನಾನೇ ಹನುಮಂತ ಅಂತ ಹೇಳಿದರು. ಅದು ಅವರ ಭಾವ, ಅದನ್ನು ತಪ್ಪು ಅಂತ ಹೇಳಲ್ಲ ನಾನು. ಅವರ ಪಾಲಿಗೆ ಸಿದ್ದರಾಮಯ್ಯನವರು ರಾಮ ಅಂತಿದ್ರೆ, ಅವರು ಆಂಜನೇಯ ಆಗಿದ್ದರೆ ಫೈನ್, we respect that. ಅದೇ ರೀತಿಯಲ್ಲಿ ಅನೇಕ ಜನರ ಪಾಲಿಗೆ ರಾಮ ಅನ್ನೋದು ದೇವರಾಗಿದ್ದರೆ, ಆದರ್ಶ ಪುರುಷ ಆಗಿದ್ದರೆ, ಮರ್ಯಾದ ಪುರುಷೋತ್ತಮ ಆಗಿದ್ದರೆ, ಆ ಭಾವನೆಯನ್ನು ಒಪ್ಪಿಕೊಂಡು ಮುಂದೆ ನಡೆದಾಗ ಮಾತ್ರ ದೇಶದಲ್ಲಿ ವಿಭಜನೆ ತಪ್ಪತ್ತೆ ಅಂತ ನನಗನ್ಸುತ್ತೆ. ಎಲ್ಲರೂ ಎಲ್ಲ ಭಾವನೆಗಳನ್ನು ಒಪ್ಕೋಬೇಕು. ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಧರ್ಮ ನಿರಪೇಕ್ಷ ರಾಷ್ಟ್ರ ಅಂತಿದ್ದಂಗೆ ಎಲ್ಲ ಧರ್ಮಗಳನ್ನು ದೂರ ಇಟ್ಟುಬಿಡಬೇಕು ಅಂತೇಳಿ. I'll give you a couple of examples to counter this. Britain is not a secular state by constitution. ಅದರ ಕಾನ್ಸ್ಟಿಟ್ಯೂಷನ್ಲಿ ನಾವು ಸೆಕ್ಯುಲರ್ ಸ್ಟೇಟ್ ಅಂತ ಹೇಳ್ಕೊಂಡಿಲ್ಲ. ಆದರೆ ಅದು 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 ಇವತ್ತಿಗೂ ಮೊನ್ನೆ ಮೊನ್ನೆ ತಾನೇ ನೀವು ಕಿಂಗ್ ಚಾರ್ಲ್ಸ್ ಪಟ್ಟಾಭಿಷೇಕ ನಡೀತು. ಆ ಇಡೀ ಕಾರ್ಯಕ್ರಮ ನಡೆದಿದ್ದು ಕ್ರಿಶ್ಚಿಯನ್ ಸಂಪ್ರದಾಯದ ರೀತಿಯಲ್ಲಿ ನಡೀತು. ಪ್ರಧಾನಿ ರಿಷಿ ಸುನಕ್ ಅವರು ಕೂಡ ಅಲ್ಲಿ ಹೋಗಿ ಬೈಬಲನ್ನ ಒಂದಿಷ್ಟು ಸಾಲುಗಳನ್ನು ಓದಿ ಬಂದಿದ್ದರು. ಅದು ಅಲ್ಲಿನ ಸಂಪ್ರದಾಯ. ಸೆಕ್ಯುಲರ್ ಸ್ಟೇಟ್ ಅಲ್ಲ by constitution, declared secular state ಅಲ್ಲ. ಬಟ್ ಅದು ಆಂತರ್ಯದಲ್ಲಿ ಅದು ಸೆಕ್ಯುಲರ್ ಸ್ಟೇಟು. ಹೇಗೆ ಅಂತಂದರೆ ಅಲ್ಲಿ ಎಲ್ಲ ಧರ್ಮ, ಭಾಷೆ, ಸಂಸ್ಕೃತಿಗಳಿಗೂ ಅಲ್ಲಿ ಜಾಗ ಇದೆ. They have given that. Rishi Sunak ಅವರೇ ಪ್ರಧಾನಮಂತ್ರಿ ಆಗಿದ್ದುಕೊಂಡು, ಬ್ರಿಟನ್ನ ಪ್ರಧಾನಮಂತ್ರಿ ಆಗಿದ್ದುಕೊಂಡು, ನಾನು ಪ್ರಧಾನಿಯಾಗಿ ಕೆಲಸ ಮಾಡುವುದಕ್ಕೆ ನನಗೆ ಶಕ್ತಿ ಕೊಡುವುದು ನನ್ನ ಹಿಂದೂ ಧರ್ಮ ಅಂತ ಹೇಳಿದರು. ಅಲ್ಲೇ ಯಾವುದೋ ರಾಮಕಥಾ ಕಾರ್ಯಕ್ರಮಕ್ಕೆ ಹೋಗಿ ಜೈ ಶ್ರೀರಾಮ್ ಅಂತ ಹೇಳಿದರು. ಇಮ್ಯಾಜಿನ್, ಭಾರತದ ಒಬ್ಬ ಪ್ರಧಾನಮಂತ್ರಿ ಹಾಗೆ ಇನ್ಯಾವುದೋ ಧರ್ಮದ ಬಗ್ಗೆ ಹೇಳಿದರೆ ಇವತ್ತಿನ ಪೋಲರೈಸ್ಡ್ ವರ್ಲ್ಡಲ್ಲಿ ಹೇಗಾಗ್ಬಿಡ್ಬೋದು? That is the point. ನಾವು ಬ್ರಿಟನ್ನನ್ನು ಎಲ್ಲ ವಿಷಯಗಳಲ್ಲೂ ಅನುಕರಿಸಬೇಕಾಗಿಲ್ಲ, ಬಟ್ ಈ ಥರದ ಕೆಲವು ವಿಚಾರಗಳಿರುತ್ತೆ. ಇನ್ನೊಂದು, I come to another secular state, America, United States of America ಇದೆಯಲ್ಲ, ಅದು that is the declared secular state. ಆದರೆ ಆ ಸೆಕ್ಯುಲರ್ ಸ್ಟೇಟ್ನಲ್ಲಿ ಏನೋ ಒಬಾಮಾಯಿಂದ ಹಿಡಿದು ಬುಷು, ಬೈಡನ್, ನಿಕ್ಸನ್ ಈ ಥರದ ಎಲ್ಲ ಅಧ್ಯಕ್ಷರುಗಳು ಪ್ರಮಾಣ ವಚನ ತಗೊಂಡಿರೋದು ಹೇಗೆ? ಅಲ್ಲಿನ ಸಂಪ್ರದಾಯ ಇರದೆ ಅಧ್ಯಕ್ಷರು ಪ್ರಮಾಣ ವಚನ ತಗೊಳ್ಳುವಾಗ ಎಡಗೈನ ಬೈಬಲ್ ಮೇಲಿಟ್ಟು ಬಲಗೈನ ಎದೆ ಮೇಲಿಟ್ಟುಕೊಂಡು ಪ್ರಮಾಣ ತಗೊಳ್ತಾರೆ ಅವರು. ಬೈಬಲ್ಲಿನ ಪ್ರತಿಯ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ತಾರೆ. ಹಾಗೆ ಮಾಡಿದ ತಕ್ಷಣ ಅವರು ಕ್ರಿಶ್ಚಿಯನ್ ಇದನ್ನು ಪ್ರೊಪಗೇಟ್ ಮಾಡ್ತಿದ್ದಾರೆ ಅಂತಾಗತ್ತಾ? ಅದೊಂದು ಸೆಕ್ಯುಲರ್ ಸ್ಟೇಟ್, ಸೆಕ್ಯುಲರ್ ಸ್ಟೇಟಲ್ಲಿ ಹೀಗೆ ಮಾಡಬಾರ್ದು ಅಂತಾಗತ್ತಾ? ಸಿ, ಸೆಕ್ಯುಲರ್ ಸ್ಟೇಟನ್ನ ರೀಡೆಫಿನೇಷನ್ ಆಗಬೇಕೇನೋ ಅಂತ ನನಗನ್ಸುತ್ತೆ. ಸೆಕ್ಯುಲರ್ ಸ್ಟೇಟ್ ಅಂತಿದ್ದಂಗೆ ಎಲ್ಲ ಧರ್ಮಗಳನ್ನು, ಎಲ್ಲ ಧಾರ್ಮಿಕ ಭಾವನೆಗಳನ್ನು ದೂರ ಇಡೋದಲ್ವೇನೋ, ಎಲ್ಲ ಧರ್ಮಗಳನ್ನು, ಎಲ್ಲ ಧಾರ್ಮಿಕ ಭಾವನೆಗಳನ್ನು ಒಳಗೊಳ್ಳೋದೇನೋ ಅಂತ ನಾನು ಅಂದ್ಕೊಂಡಿರೋದು. ಆ ಥರದ ಒಳಗೊಳ್ಳುವ ಪ್ರಕ್ರಿಯೆಯಲ್ಲಿ ನಾವು ತೊಡಗಿಸ್ಕೊಂಡಾಗ ಬಹುಶಃ ಪೋಲರೈಸೇಷನ್ನ ತಡಿಬೋದು. ಇವತ್ತು ಪೋಲರೈಸೇಷನ್ ಖಂಡಿತ ಆಗ್ತಾ ಇದೆ. ಅದನ್ನು ತಡೆಯುವ ಜವಾಬ್ದಾರಿ ಯಾರದ್ದು? ಯಾರೋ ಮಾಡ್ತಾ ಇದ್ದಾರೆ ಅಂತಂದಾಗ ಅದನ್ನು ತಡೀಲಿಕ್ಕೆ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಒಂದಿಷ್ಟು ಬಗ್ಗಿ ಒಂದಿಷ್ಟು ನುಗ್ಗಿ ತಡಿಬೇಕೇನೋ. And there is a political wisdom also to it. ಆ ರಾಜಕೀಯ ಜಾಣ್ಮೆ ಬಹುಶಃ ಈ ಮೋದಿಯವರನ್ನು ವಿರೋಧಿಸಲೇಬೇಕು, ಮೋದಿಯವರು ಏನು ಮಾಡಿದರೂ ವಿರೋಧಿಸಬೇಕು, ರಾಮ ಮಂದಿರ ಅನ್ನುವ ವಿಚಾರ ಇದೆಯಲ್ಲ, ಅದು ಒಂದು ಧಾರ್ಮಿಕ ಭಾವನೆಯನ್ನು ಕೆರಳಿಸುವಂತಹ ಕೇಂದ್ರ ಆಗಿಬಿಟ್ಟಿದೆ, ಹಾಗಾಗಿ ಅದನ್ನು ವಿರೋಧಿಸಬೇಕು ಅಂತ ಅಂದ್ಕೊಂಡು ಹೋದಾಗ ಪೊಲಿಟಿಕಲ್ ವಿಸ್ಡಮು ಮಾಯ ಆಗುತ್ತೆ, ಆಶಯನೂ ದೂರ ಆಗುತ್ತೆ. That is the problem. So my question is, why boycott?